ಸಿದ್ದರಾಮಯ್ಯ ರಾಜಕೀಯ ನಿವೃತ್ತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ KN Rajanna ಮಾತನಾಡಿದ್ದಾರೆ. ಈ ಪ್ರಶ್ನೆ ಯಾಕೆ ಅನ್ನೋ ರೀತಿಯಲ್ಲಿ ಮಾತನಾಡಿದ್ರು. ಇನ್ನು ಮೂರು ವರ್ಷ ಟೈಮ್ ಇದೆ, ಆಮೇಲೆ ನೋಡೋಣ ಅನ್ನೋ ರೀತಿಯಲ್ಲಿ ಮಾತನಾಡಿದ್ದಾರೆ. ಇನ್ನು ಮೂರು ವರ್ಷ ಟೈಮ್ ಇದೆ, ಆಮೇಲೆ ನೋಡೋಣ ಅಂತೇಳಿ, ಯಾವುದು ಗ್ಯಾರಂಟಿ ಇಲ್ಲ, ಕಾದು ನೋಡೋಣ ಅನ್ನೋ ರೀತಿಯಲ್ಲಿ ಮಾತನಾಡಿದ್ದಾರೆ ತುಮಕೂರಿನಲ್ಲಿ ಸಚಿವರಾಗಿರುವಂಥ KN Rajanna. ಸೊ ನಂಗೂ ಕೂಡ ಸಾಕಾಗಿದೆ ಈ ರಾಜಕೀಯ, ನಾನು ಕೂಡ ರೆಸ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳಿದ್ದಾರೆ. ಇವರು ಕೂಡ ರಾಜಕೀಯ ನಿವೃತ್ತಿಯ ಬಗ್ಗೆ ಸುಳಿವನ್ನು ಕೊಡ್ತಾ ಇದ್ದಾರೆ. ಪ್ರಮುಖವಾಗಿ ಸಿದ್ದರಾಮಯ್ಯ ವಿಚಾರವಾಗಿ ಮಾತನಾಡಿದರು. ಸಿದ್ದರಾಮಯ್ಯ ರಾಜಕೀಯ ನಿವೃತ್ತಿಯ ವಿಚಾರವಾಗಿ ಸದ್ಯಕ್ಕೆ ಅದರ ಬಗ್ಗೆ ಮಾತನಾಡೋದು ಅವಶ್ಯಕತೆ ಇಲ್ಲ ಅಂತೇಳಿ, ಇನ್ನೂ ಟೈಮ್ ಇದೆ, ಮೂರು ವರ್ಷ ಇದೆ, ಮೂರು ವರ್ಷ ಆದ ನಂತರ ನೋಡೋಣ. ಜೊತೆ ನನಗೂ ಕೂಡ ಸಾಕಾಗಿದೆ ಈ ರಾಜಕೀಯ, ಸಾಕಾಗಿದೆ, ರೆಸ್ಟ್ ಮಾಡೋಣ ಅಂತ ನನಗೂ ಕೂಡ ಅನ್ನಿಸ್ತಾ ಇದೆ ಅಂತೇಳಿ. ಎಲ್ಲ ಒಂದು ಕಡೆ ಸಿ ಎಂ ಸಿದ್ದರಾಮಯ್ಯ ಹಾಗೂ ರಾಜಣ್ಣ ಒಟ್ಟಿಗೆ ನಿವೃತ್ತಿ ಆಗ್ತಾರಾ ಅನ್ನುವಂಥ ಪ್ರಶ್ನೆ ಈಗ ಗೊತ್ತಿಲ್ಲ. ಇಷ್ಟು ವರ್ಷಗಳ ಕಾಲ ರಾಜಕೀಯದಲ್ಲಿ ಸೇವೆ ಸಲ್ಲಿಸಿದ್ದಾರೆ, ಸಹಜವಾಗಿ ಈ ರೀತಿಯ ವಿಚಾರಗಳು ಬರೋದು ಸಹಜ. ಸಾಕು ರಾಜಕೀಯ, ರೆಸ್ಟ್ ಮಾಡೋಣ, ಫ್ಯಾಮಿಲಿಗೆ ಟೈಮ್ ಕೊಡೋಣ ಅನ್ನೋದು ಇರುತ್ತೆ. ಬಟ್ ಈ ವಿಚಾರವಾಗಿ ಮಾತನಾಡಿದರು. ಸೊ ಅನ್ನೋ ಟೈಮ್ ಇದೆ ಅಂತ ಹೇಳಿದ್ದಾರೆ. ಈಗ ಇನ್ನೊಂದು ಮೂರು ವರ್ಷ ಟೈಮ್ ಇದೆಯಲ್ಲ, ಆಮೇಲೆ ನೋಡೋಣ ಅಂತ ಹೇಳಿದ್ದಾರೆ.
ಇನ್ನು ಎಲ್ಲೈತಪ್ಪ, ಇನ್ನು ಮೂರು ವರ್ಷ ಐತೆ, ನೀನು ಆಗನೇ. ಅಯ್ಯೋ ನೀನು ಸರಿಯೇ. ನಾನು ಹೇಳಿದೆ ನಿಲ್ಲೋದಿಲ್ಲ ಅಂತ. ಏನು ಏನು ಗ್ಯಾರಂಟಿನಾ? ಮತ್ತೆ ಸಾಕ್ರಿ, ಎಲ್ಲ ಆರಾಮಾಗನ ಇರೋಣ. ಇಷ್ಟು ವರ್ಷ ಹೋರಾಟದಲ್ಲೇ ಬಂದ್ಬಿಟ್ಟಿದ್ದೀವಿ ನಾವು. ಯಾವುದು ಪುಕ್ಸಟ್ಟೆ ಓಟ್ ಬೀಳೋದಿಲ್ಲ, ನಾವು ಮಾಡೋ ಶ್ರಮದ ಮೇಲೆ ಬರೋ ಓಟು. ಇಷ್ಟು ವರ್ಷ ಹೋರಾಟ ಮಾಡಿದ್ರೆ ಸಾಕು. ಇನ್ನು ಎಲ್ಲೈತಪ್ಪ, ಇನ್ನು ಮೂರು ವರ್ಷ ಐತೆ, ನೀನು ಆಗನೇ. ಅಯ್ಯೋ ನೀನು ಸರಿಯೇ. ನಾನು ಹೇಳಿದೆ ನಿಲ್ಲೋದಿಲ್ಲ ಅಂತ. ಏನು ಏನು ಗ್ಯಾರಂಟಿನಾ? ಮತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.